ಸರ್, ಈ ಸರ್ಕಾರದ ಮೇಲೆ ಕೆಲ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಮೊನ್ನೆ ಸುರ್ಜೇವಾಲ ಅವರು ಕೂಡ ಪ್ರತ್ಯೇಕ ಹೇಳಿಕೆ ನೀಡುವಾಗ ಸಿಎಂ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ ಅನ್ನೋದು ಮಾಹಿತಿ ಸರ್.
ಅಲ್ಲ, ಸಿಎಂ ಬಗ್ಗೆ ಅಸಮಾಧಾನ ಐತೆ ಅಂತ ಹೇಳಿರ್ತಕ್ಕಂಥ ಮಾಹಿತಿ ನಿಮಗೆ ಎಲ್ಲಿಂದ ಬಂತು?
ನೇರವಾಗಿ ಸರ್, ನೇರವಾಗಿ ಅಸಮಾಧಾನ ಅವರು
ಅಲ್ಲ, ಸಿಎಂ ವಿರುದ್ಧ ಎಲ್ಲಿದೆ ಅಂತ ಕೇಳಿದೆ.
ಮುಂದೆ ಹೇಳ್ಕೊಂಡಿದ್ದಾರೆ.
ನಿಮಗೆ ಗುರ್ತಿದ್ಯಾ? ಅಲ್ಲ, ಯಾಕೆ ಹೇಳ್ತೀವಿ ಅಂತಂದ್ರೆ ನೀವು ಆ ರೀತಿನ ಕ್ಯಾರಿ ಮಾಡಿಬಿಡಿ ಅಂತ ನಮ್ ರಿಕ್ವೆಸ್ಟ್ ಇದೆ. I can request you with folded hand as a friend, I can request you. ಸುಮ್ಮನೆ ಆ ತರ ಅನ್ನೆಸರಿ, ಅದಕ್ಕಿಂತ ಬಹಳ ಜ್ವಲಂತ ಸಮಸ್ಯೆಗಳಿದೆ ದೇಶದಲ್ಲಿ, ಅದ್ರ ಬಗ್ಗೆ ನೀವು ಕೇಳಿದ್ರೆ ಅನುಕೂಲ ಆಗುತ್ತೆ.
ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಹಂಗಾಗಿ ಅಸಮಾಧಾನ ಇದ್ರು ಬಹಳ ಒಂದ್ ರೀತಿ ಸರ್ಕಾರದ ಮೇಲೆ.
ಅಲ್ಲ ರೀ, ನೀವು ಜನರಲ್ ಆಗಿ ಹೇಳಿದ್ರೆ ನಾನು ನಿಮ್ಗೆ ಹೇಳಕ್ ಆಗಲ್ಲ. ಈ ದೇಶದಲ್ಲಿ ಮತ್ತೆ ಈಗ ಸೆಂಟರ್ ಇಂದ ಕೂಡ ಯಾವ ರೀತಿ ಅನುದಾನ ಬರ್ತದೆ ಅದನ್ನು ಕೇಳ್ಬೇಕಲ್ಲ.
ಸರ್, ಇದೆ.
ಅಲ್ಲ, ಯಾಕೆ ಹೇಳ್ತೀವಿ ಅಂತಂದ್ರೆ, ಒಂದ್ ನಿಮಿಷ, ಗವಿಯಪ್ಪರು ಹೇಳಿರ್ತಕ್ಕಂಥದ್ದು ಆನ್ ರೆಕಾರ್ಡ್ ನಿಜ ಇದೆ, ಹೌದಾ? ನೀವು ಅವ್ರನ್ನ ಕೇಳಬೇಕು. ಯಾಕಂದ್ರೆ ನಮ್ಮ ಪ್ರಕಾರ ಈ ಬಜೆಟ್ ಮತ್ತೆ ಮೊನ್ನೆ ಮಾಡಿದ್ವಿ, ಮಂಡನೆ ಮಾಡಿದೀವಿ. ಯಾವ್ದು ಬಿಜೆಪಿ ಸರ್ಕಾರ ಇತ್ತು, ನಾವು 60,000 ಕೋಟಿ ಸಬ್ಸಿಡಿ ಕೊಡ್ತಾ ಇದೀವಿ. ನಾವು 60 ಕೋಟಿ ಸಾವಿರ ಸಬ್ಸಿಡಿ ಕೊಡೋದ್ರ ಜೊತೆಗೆ ಬಿಜೆಪಿ ಸರ್ಕಾರ ಕಳೆದ ಸರ್ಕಾರದಲ್ಲಿ ಎಷ್ಟು ಖರ್ಚು ಮಾಡಿತ್ತು ಅದಕ್ಕಿಂತ ಜಾಸ್ತಿ ಎಲ್ಲ ಇಲಾಖೆಯಲ್ಲಿ ಖರ್ಚು ಮಾಡ್ತಾ ಇದೀವಿ. ಅಲ್ಲ, ಒಂದ್ ನಿಮಿಷ, ಸಬ್ ಸಬ್ have patience ಮಾಡಿ ಬ್ರದರ್. ನಾವು 60,000 ಕೋಟಿ ಖರ್ಚು ಮಾಡೋದ್ರ ಜೊತೆಗೆ we are spending more money than the previous government. So is it not that we are doing development? So facts ಇದೆ ಅಲ್ಲ, ಇದು ನಾನೇ ಸುಳ್ಳು ಹೇಳ್ತಾ ಇಲ್ಲ, ಫ್ಯಾಕ್ಟ್ಸ್ ಇದೆ ತಾನೇ ಇಲ್ಲಿ ಹೇಳ್ತಕ್ಕಂಥದ್ದು.